Rishabh Shetty ನಟನೆಯ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ವಿಶ್ವದಾದ್ಯಂತ ಅಬ್ಬರಿಸ್ತಾ ಇದೆ. ಬಾಕ್ಸ್ ಆಫೀಸ್ನಲ್ಲಿ ಏಳ್ನೂರು ಕೋಟಿ ಕಲೆ ಹಾಕುವತ್ತ ಕಾಂತಾರ ಚಾಪ್ಟರ್ ಒನ್ ಮುನ್ನುಗ್ತಾ ಇದೆ. ಕನ್ನಡ ಚಿತ್ರರಂಗದಿಂದ ಮತ್ತೊಂದು ಮೆಗಾ ಸಿನಿಮಾಗಳ ಪಟ್ಟಿ ಸೇರಿದೆ Kantara chapter one cinema. Cinema acting, ಮೇಕಿಂಗ್ನಿಂದ ಹಿಡಿದು ಕಾಸ್ಟ್ಯೂಮ್ವರೆಗೂ ಕೂಡ ಪ್ರೇಕ್ಷಕರು ಮೆಚ್ಚಿ ಕೊಂಡಾಡ್ತಾ ಇದ್ದಾರೆ. ರಿಷಬ್ ಶೆಟ್ಟಿ ಸಕ್ಸಸ್ನ ಹಿಂದೆ ಅವರ ಪತ್ನಿ ಪ್ರಗತಿ ಶೆಟ್ಟಿಯ ಕೈಚಳಕ ಕೂಡ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರನೇ. ಪ್ರತಿಯೊಂದು ಸಿನಿಮಾಗೂ ಕೂಡ ಕಾಸ್ಟ್ಯೂಮ್ ಡಿಸೈನರ್ ಪಾತ್ರ ಬಹಳ ದೊಡ್ಡದಾಗಿರುತ್ತೆ. ಸಿನಿಮಾದಲ್ಲಿ ನಟಿಸುವಂತಹ ಕಲಾವಿದರು ಸುಂದರವಾಗಿ ಕಾಣಿಸೋದಕ್ಕೆ, ಪಾತ್ರಕ್ಕೆ ತಕ್ಕಂತೆ ಸಹಜವಾಗಿ ತೆರೆ ಮೇಲೆ ಬರೋದಕ್ಕೂ ಕೂಡ ಪ್ರಮುಖ ಕಾರಣನೇ ಕಾಸ್ಟ್ಯೂಮ್ ಡಿಸೈನರ್. ಅದರಲ್ಲೂ ಕೂಡ ಕಾಂತಾರ ಚಾಪ್ಟರ್ ಒನ್ ಅಂತಹ ನೂರಾರು ಕಲಾವಿದರು ಇರುವಂತಹ ಸಿನಿಮಾಗೆ ವಸ್ತ್ರ ವಿನ್ಯಾಸ ಮಾಡೋದೇ ಒಂದು ದೊಡ್ಡ ಸವಾಲು. ಆ ಚಾಲೆಂಜನ್ನ ಸ್ವೀಕರಿಸಿ ಗೆದ್ದಿದ್ದು ರಿಷಬ್ ಶೆಟ್ಟಿ ಅವರ ಪತ್ನಿ ಪ್ರಗತಿ ಶೆಟ್ಟಿ ಅವರು. ಎಸ್ ಪ್ರಗತಿ ಶೆಟ್ಟಿ ಅವರು ಸಿನಿಮಾಗಳಿಗೆ ಕಾಸ್ಟ್ಯೂಮ್ ಡಿಸೈನ್ ಮಾಡಿರೋದು ಇದೇ ಮೊದಲೇನಲ್ಲ. ಈ ಹಿಂದೆ ರಿಷಬ್ ಶೆಟ್ಟಿ ನಟಿಸಿ ನಿರ್ದೇಶಿಸಿರುವಂತಹ ಕೆಲವು ಸಿನಿಮಾಗಳಿಗೆ ಪ್ರಗತಿ ಶೆಟ್ಟಿ ಅವರೇ ಕಾಸ್ಟ್ಯೂಮ್ ಡಿಸೈನ್ನ ಮಾಡಿದ್ದಾರೆ. ಉದಾಹರಣೆಗೆ ಹೇಳಬೇಕು ಅಂತಂದ್ರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು, ಹರಿಕತೆ ಅಲ್ಲ ಗಿರಿಕತೆ, ಬೆಲ್ ಬಾಟಮ್ ಮತ್ತು ಕಾಂತಾರ, ಈ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಿಲೀಸ್ ಆಗಿತ್ತಲ್ಲ ಕಾಂತಾರ, ಆ ಸಿನಿಮಾಗೂ ಕೂಡ ಪ್ರಗತಿ ಶೆಟ್ಟಿ ಅವ್ರದ್ದೇ ಕಾಸ್ಟ್ಯೂಮ್ ಡಿಸೈನ್ ಇತ್ತು. ಹಾಗಾದ್ರೆ ಪ್ರಗತಿ ಶೆಟ್ಟಿಯವರು ಓದಿದ್ದಾದ್ರೂ ಏನು, ಅವರ ವಿದ್ಯಾರ್ಹತೆ ಏನಿದೆ, ಸಿನಿಮಾಗೆ ಬರೋದಕ್ಕೂ ಮುಂಚೆ ಅವರು ಎಲ್ಲೆಲ್ಲಿ ಕೆಲಸ ಮಾಡ್ತಾ ಇದ್ರು, ಈ ಹಿಂದೆ ಕೂಡ ಅವರು ಕಾಸ್ಟ್ಯೂಮ್ ಡಿಸೈನರ್ ಆಗಿದ್ರಾ, ಫ್ಯಾಷನ್ ಡಿಸೈನಿಂಗ್ನಲ್ಲಿ ಏನಾದರೂ ಅವರು ಅಚೀವ್ ಮಾಡಿದಾರಾ, ಇದೆಲ್ಲವನ್ನು ಕೂಡ ಇವತ್ತು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ R D S media work ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಸ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಎಸ್ ರಿಷಬ್ ಶೆಟ್ಟಿ ಪತ್ನಿ ಪ್ರಗತಿ ಶೆಟ್ಟಿ ಮೂಲತಃ ಉಡುಪಿ ಸಮೀಪ ಇರುವಂತಹ ಮಂದಾರ್ತಿಯವರು. ಆದರೆ ಶಿಕ್ಷಣ ಎಲ್ಲ ಮುಗಿಸಿದ್ದು ಇವರು ಶಿವಮೊಗ್ಗದಲ್ಲಿ. ಸೊ ಓದಿನಲ್ಲಿ ಚುರುಕಿದಂತಹ ಪ್ರಗತಿಯವರು ಉನ್ನತ ಶಿಕ್ಷಣವನ್ನು ಶಿವಮೊಗ್ಗದಲ್ಲೇ ಪಡ್ಕೊಂಡಿದ್ರು. ಶಿಕ್ಷಣ ಮುಗಿದ ಬಳಿಕ ಪ್ರಗತಿ ಶೆಟ್ಟಿಯವರು ಬೆಂಗಳೂರಿಗೆ ಶಿಫ್ಟ್ ಆಗಿದ್ರು. ಬೆಂಗಳೂರಿನಲ್ಲಿ ಇವರ ಬದುಕು ಹೇಗೆಲ್ಲ ಬದಲಾಗುತ್ತೆ ಅನ್ನೋದು ಅವರು ಕೂಡ ಗೆಸ್ ಮಾಡೇ ಇರಲಿಲ್ಲ ಅನ್ಸುತ್ತೆ. ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಕಾಸ್ಟ್ಯೂಮ್ ಡಿಸೈನರ್ ಆಗಿ ಪ್ರಗತಿ ಶೆಟ್ಟಿಯವರು ಗುರುತಿಸ್ಕೊಂಡಿದ್ದಾರೆ. ಹಾಗಾದ್ರೆ ಪ್ರಗತಿ ಶೆಟ್ಟಿಯವರು ಏನು ಓದಿದ್ದಾರೆ ಅಂತ ಹೇಳ್ತೀವಿ ಕೇಳಿ. ಪ್ರಗತಿ ಶೆಟ್ಟಿಯವರು ಶಿವಮೊಗ್ಗದ ಸಹ್ಯಾದ್ರಿ ಕಾಲೇಜಿನಲ್ಲಿ ಬಿ ಎಸ್ ಸಿಯನ್ನು ಮುಗಿಸಿದ್ದಾರೆ. ಈಗಾಗಲೇ ನೀಡಿರುವಂತಹ ಅವರು ಒಂದು ಸಂದರ್ಶನದಲ್ಲಿ ಅವರೇ ಒಂದು ಹೇಳ್ಕೊಂಡಿದ್ದಾರೆ, ಬಿ ಎಸ್ ಸಿ ಮಾಡೋ ಟೈಮ್ನಲ್ಲೇ ಅವ್ರು ನನಗೆ ಕ್ಯಾಂಪಸ್ ಇಂಟರ್ವ್ಯೂನಲ್ಲಿ ಸೆಲೆಕ್ಷನ್ ಆಗಿತ್ತು. ಮೊದಲು ಪ್ರತಿಷ್ಠಿತ ಸಾಫ್ಟ್ವೇರ್ ಕಂಪನಿ ಆಗಿರುವಂತಹ ವಿಪ್ರೋದಲ್ಲಿ ಕೆಲಸವನ್ನು ಮಾಡಿದ್ರು ಪ್ರಗತಿ ಶೆಟ್ಟಿಯವರು. ಇಲ್ಲಿಂದ ಇನ್ನೊಂದು ಸಾಫ್ಟ್ವೇರ್ ಕಂಪನಿ ಅಂದರೆ I B ಎಮ್ಗೆ ಸೇರ್ಕೊಳ್ತಾರೆ. ಅಲ್ಲಿ ಸುಮಾರು ಎರಡೂವರೆ ವರ್ಷಗಳ ಕಾಲ ಪ್ರಗತಿ ಶೆಟ್ಟಿಯವರು ಕೆಲಸವನ್ನು ಮಾಡ್ತಾರೆ. ಸೊ ಬೆಂಗಳೂರಿನಲ್ಲಿ ಪ್ರಗತಿ ಶೆಟ್ಟಿಯವರು ಕೆಲಸ ಮಾಡ್ತಾ ಇದ್ದಂತಹ ಟೈಮ್ನಲ್ಲೇ ರಕ್ಷಿತ್ ಶೆಟ್ಟಿಯ ರಿಕ್ಕಿ ಸಿನಿಮಾವನ್ನು ನೋಡೋದಕ್ಕೆ ಬಂದಿದ್ರು. ಅಲ್ಲಿ ರಕ್ಷಿತ್ ಶೆಟ್ಟಿ ನಟಿಸಿ ನಿರ್ದೇಶಿಸಿದಂತಹ ಉಳಿದವರು ಕಂಡಂತೆ ಸಿನಿಮಾವನ್ನು ನೋಡಿ ಫ್ಯಾನ್ ಆಗಿದ್ದಂತಹ ಪ್ರಗತಿ ರಿಕ್ಕಿ ಸಿನಿಮಾ ನೋಡೋದಕ್ಕೆ ಕೂಡ ಬಂದಿದ್ರಂತೆ. ಸೊ ಆ ಸಿನಿಮಾವನ್ನು ನಿರ್ದೇಶಿಸಿದಂತಹ ರಿಷಬ್ ಶೆಟ್ಟಿಯವರನ್ನ ಥಿಯೇಟರ್ನಲ್ಲಿ ಭೇಟಿಯಾಗಿದ್ದರು ಪ್ರಗತಿ ಶೆಟ್ಟಿಯವರು. ಅಲ್ಲಿಂದ ರಿಷಬ್ ಶೆಟ್ಟಿ ಮತ್ತು ಪ್ರಗತಿ ಶೆಟ್ಟಿಯವರನ್ನ ಮಧ್ಯೆ ಪರಿಚಯ ಬೆಳೆದು ಅದು ಪ್ರೀತಿಗೆ ತಿರುಗಿ ಮದುವೆಯಾಗಿ ಇವಾಗ ಉತ್ತಮ ಜೀವನವನ್ನು, ಉತ್ತಮ ಸಂಸಾರವನ್ನು ನಡೆಸ್ತಾ ಇದ್ದಾರೆ ಪ್ರಗತಿ. ಇನ್ನು ರಿಷಬ್ ಶೆಟ್ಟಿಯವ್ರನ್ನ ಮದುವೆಯಾಗಿ ಆರಾಮಾಗಿ ಇದ್ದಂತಹ ಪ್ರಗತಿ ಶೆಟ್ಟಿಯವರು ಕಾಸ್ಟ್ಯೂಮ್ ಡಿಸೈನರ್ ಆಗಿದ್ದು ಹೇಗೆ ಅನ್ನೋದೇ ಒಂದು ರೋಚಕ. ರಿಷಬ್ ಶೆಟ್ಟಿಯವ್ರನ್ನ ಮದುವೆ ಆದ ನಂತರನೇ ಪ್ರಗತಿ ಶೆಟ್ಟಿಯವರಿಗೆ ಈ ಒಂದು ವಸ್ತ್ರ ವಿನ್ಯಾಸ ಮಾಡುವಂತಹ ಕಡೆ ಗಮನ ಹರಿಸಿದ್ರಂತೆ. ಸೊ ಮೊದಲಿನಿಂದ ಕೂಡ ಕಾಸ್ಟ್ಯೂಮ್ ಡಿಸೈನರ್ ಆಗಬೇಕು ಅನ್ನೋಂತಹ ಒಂದು ಆಸಕ್ತಿ ಇತ್ತು. ಹಾಗಾಗಿ ರಿಷಬ್ ಶೆಟ್ಟಿಯವರು ನಿರ್ದೇಶಿಸಿದಂತಹ ಸಿನಿಮಾಗಳಿಗೆ ಇವರು ಕಾಸ್ಟ್ಯೂಮ್ ಡಿಸೈನ್ ಮಾಡುವಂತಹ ಮಾಡುವಂಥ ಕಡೆ ಗಮನವನ್ನು ಹರಿಸಿದ್ರಂತೆ. ಅಂದರೆ ಎಲ್ಲೂ ಕೂಡ ವೇದಿಕೆ ಸಿಕ್ಕಿರಲಿಲ್ಲ. ಸೊ ಅವರ ಒಂದು ಟ್ಯಾಲೆಂಟ್ ಈ ಥರ ಒಂದು ತಮ್ಮ ಪತಿಯ ಸಿನಿಮಾಗಳಿಂದಾನೇ ಹೊರಬರಬೇಕು ಅಂತ ಇತ್ತೇನೋ. ಸೊ ಈ ಒಂದು ವೇದಿಕೆಯನ್ನು ಅವರು ಸದುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಕಾಂತಾರ ಚಾಪ್ಟರ್ ಒನ್ ಅಂತಹ ಬಿಗ್ ಬಜೆಟ್ ಸಿನಿಮಾಗೆ ಪ್ರಗತಿ ಶೆಟ್ಟಿಯವರು ಕಾಸ್ಟ್ಯೂಮ್ ಡಿಸೈನರ್ ಆಗಿ ಪ್ರೇಕ್ಷಕರ ಮನೆ ಗೆದ್ದಿದ್ದಾರೆ. ಸೊ ಮನೆಯಲ್ಲಿ ಮಕ್ಕಳನ್ನು ನೋಡ್ಕೊಳ್ಳೋದಷ್ಟೇ ಅಲ್ಲ, ಅವರು ಕಾಂತಾರ ಚಾಪ್ಟರ್ ಒನ್ ಸಿನಿಮಾಗಳಿಗೂ ಕೂಡ ಪ್ರತಿಯೊಬ್ಬರಿಗೂ ಕಾಸ್ಟ್ಯೂಮ್ ಡಿಸೈನರ್ ಆಗಿ ಕೆಲಸವನ್ನು ಮಾಡಿದ್ದಾರೆ. ತಮ್ಮ ಓದಿಗೂ ತಾವು ಮಾಡಿರೋ ಕೆಲಸಕ್ಕೂ ಸಂಬಂಧ ಇಲ್ಲದೇ ಇದ್ರೂ ಕೂಡ ಒಂದು ಆಸಕ್ತಿ, ಟ್ಯಾಲೆಂಟ್ ಅನ್ನೋದು ಕೆಲವೊಂದು ಟೈಮಲ್ಲಿ ಅಷ್ಟೇ ಹೊರಗೆ ಬರುತ್ತೆ ಅಂತಾರಲ್ಲ, ಆ ರೀತಿಯಾಗಿ. ಸೊ ಇಷ್ಟು ದಿನ ಕೆಲವೊಂದು ಸಿನಿಮಾಗಳಿಗೆ, ಕಾಂತಾರ ಸಿನಿಮಾಗೂ ಕೂಡ ಇದೇ ಪ್ರಗತಿ ಶೆಟ್ಟಿಯವರು ಕೆಲವು ಕಾಸ್ಟ್ಯೂಮ್ ಡಿಸೈನ್ನ ಮಾಡಿದರು. ಬಟ್ ಅದು ಅಷ್ಟೊಂದು ಹೊರಗೆ ಬಂದಿರಲಿಲ್ಲ. ಓಕೆ, ಅದು ಕಾಂತಾರನಲ್ಲಿ ಕಾಸ್ಟ್ಯೂಮ್ ಡಿಸೈನರು ಪ್ರಗತಿ ಶೆಟ್ಟಿ ಮಾಡಿದರು ಅಂತ ಹೇಳ್ಕೊಂಡ್ರು, ಅದು ಅಲ್ಲಿಗೆ ನಿಲ್ತು. ಆದರೆ ಕಾಂತಾರ ಚಾಪ್ಟರ್ ಒನ್ ಬಂದು ತುಂಬಾ ಬಿಗ್ ಬಜೆಟ್ ಸಿನಿಮಾ ಅಷ್ಟೇ ಅಲ್ಲ, ಪ್ಯಾನ್ ಇಂಡಿಯಾ ಅಷ್ಟೇ ಅಲ್ಲ, ಇದು ಹೊರ ದೇಶದಲ್ಲೂ ಕೂಡ ಸದ್ದು ಮಾಡ್ತಾ ಇರುವಂತಹ ಒಂದು ಸಿನಿಮಾ. ಇಂತಹ ಒಂದು ಬಿಗ್ ಬಜೆಟ್ ಸಿನಿಮಾಗೆ ಪ್ರಗತಿ ಶೆಟ್ಟಿಯವರ ಕಾಸ್ಟ್ಯೂಮ್ ಎಲ್ಲರೂ ಮೆಚ್ಕೊಂಡಿದ್ದಾರೆ. ಎಲ್ಲೂ ಕೂಡ ಆಡಾಗಿಲ್ಲ, ಎಲ್ಲೂ ಕೂಡ ಒಂದು ಕಪ್ಪು ಚುಕ್ಕಿ, I mean ಕೆಲವೊಂದು ಕಡೆ ಏನಾದರೂ ಒಂದು ಕ ತಪ್ಪು ಕಂಡಿಡಬಹುದು ಅನ್ನೋಂತಹ ಕೂಡ ಇಲ್ಲ. ಪ್ರತಿಯೊಬ್ಬರ ಕಾಸ್ಟ್ಯೂಮಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಆ ಆಯಾ ಪಾತ್ರಕ್ಕೆ ತಕ್ಕಂತೆ ಆಯಾ ರೀತಿಯಲ್ಲಿ ರೆಡಿಯಾಗಿದ್ದಾರೆ. ಇದರ ಹಿಂದೆ ಇರುವಂತಹ ಕೈಚಳಕ ಪ್ರಗತಿ ಶೆಟ್ಟಿಯವ್ರದ್ದು. ಸೊ ಪ್ರಗತಿ ಶೆಟ್ಟಿಯವರು ತಮ್ಮ ಪತಿಯ ಪಿಕ್ಚರ್ಗಳಿಗೆ ಮಾತ್ರ ಅಲ್ಲ, ಬೇರೆ ಬೇರೆ ಪಿಕ್ಚರ್ಗಳಿಗೂ ಕೂಡ ಕಾಸ್ಟ್ಯೂಮ್ ಡಿಸೈನರ್ನ ಮಾಡಿ ಇನ್ನಷ್ಟು ಹೆಸರು ಮಾಡಲಿ ಅಂತ ನಾವು ಕೂಡ ಆಶಿಸೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ.